ಅಕ್ಕಿ ಬರ್ತಾ ಇದೆಯೋ ಇಲ್ವೋ ಇವತ್ತು ಅನುಪಮ ಅವರ ಸುರಗ್ನಲ್ಲಿ ಕೊಟ್ಟಿ ಎಲ್ಲ ತಾಯಂದ್ರಿಗೂ ಮತಯಾಚನೆ ಮಾಡಿದ್ದಾರೆ ಎರಡು ಬಾರಿ ಅನುಪಮ ಸೋಸಿದ್ದೀರಿ ಒಂದು ಬಾರಿ ಶ್ರೀಯ ಸೋಸಿದ್ದೀರಿ ಇವತ್ತು ಹೇಳ್ತಾ ಇದ್ದೀನಿ ತಾಯಿ ಆಸ್ತಾಬೆ ಆಸ್ತಾಬೆ ಆಶೀರ್ವಾದ ಈ ತಾಯಿ ಮಕ್ಕಳ ಮೇಲಿದೆ ಎರಡು ಲಕ್ಷಕ್ಕೂ ಅಂತರದಿಂದ ಕೆಲ ನೀವು ಬರೆದು ಪಡಿಕೊಳ್ಳಿ ದೇವೇಗೌರು ಹೇಳಿದ್ದಾರೆ ನಾಲ್ಕು ಸೀಟು ನಮ್ಗೆ ಬಿಜೆಪಿಯವರು ಕೊಟ್ಟಿದ್ದಾರೆ ಅಂತ ನಿಮ್ಮ ಸ್ವಂತ ಹಣಿಯನ್ನು ನಾ ನಿಮ್ಮ ಪಾರ್ಟಿ ಮೇಲೆ ಈ ಪಾರ್ಟಿಯ ಕ್ಯಾಂಡಿಡೇಟ್ ಮೇಲೆ ಚಿಹ್ನೆ ಮೇಲೆ ನಿಲ್ಲಿಸಕ್ಕಾಗಿಲ್ಲ ಅಂದ್ರೆ ನಿಮ್ಮ ಪಕ್ಷದಲ್ಲಿ ಎಲ್ಲಿದೆ ನಾನು ಕೇಳಲಿಕ್ಕೆ ನಾನು ನಾಲ್ಕನೇ ತಾರೀಕು ಮೇ ಕಾಯ್ಕೊಂಡಿರಿ ನಾಲ್ಕು ಜನ ಅಭ್ಯರ್ಥಿಗಳು ಜನತಾದಳದ ಅಭ್ಯರ್ಥಿಗಳು ಒಬ್ಬನ ಬಿಜೆಪಿ ಚಿಹ್ನೆ ಮೇಲೆ ಮೂರು ಜನ ತಂದ ದರದ ಮೇಲೆ ಇದ್ದಿದ್ದಾರೆ ಈ ನಾಲ್ಕು ಜನರಲ್ಲಿ ಯಾರು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಶ್ರೇಯಸ್ ಅವರ ಎಲೆಕ್ಷನ್ ಒಂದು ಕೆಲೆಕ್ಷನ್ ಬುನಾದಿ ಇದು ಒಂದಕ್ಕೆ ಎಲೆಕ್ಷನ್ ಏಳಕ್ಕೆ ಏಳು ಜನ ಕೂಡ ಕಾಂಗ್ರೆಸ್ ಗೆಲ್ಲಬೇಕು ಅದಕ್ಕೆ ಶ್ರೇಯಸ್ ಪಟೇಲ್ ಗೆಲ್ಲಬೇಕು ನಿಮ್ಗೆ ಪ್ರಜಾಪ್ರಭುತ್ವದ ಸ್ವಾತಂತ್ರ್ಯ ದೊರೀಬೇಕಾದ್ರೆ ಅಂಬೇಡ್ಕರ್ ವಿಚಾರ ಎತ್ತಿ ಹಿಡಿಬೇಕಾದ್ರೆ ರೈತರ ಬದುಕು ಬದಲಾವಣೆ ಆಗ್ಬೇಕಾದ್ರೆ ಇವತ್ತು ನೀವೆಲ್ಲ ಸೇರಿ ಇಲ್ಲಿ ಶ್ರೇಯಸ್ ಪಟೇಲ್ ಅಲ್ಲ ಎಲೆಕ್ಷನ್ ನಿಂತಿರೋದು ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯವರು ಅದಕ್ಕೆ ಬೆಂಬಲವಾಗಿ ರಾಜೇ ಚಂದ್ರಶೇಖರ್ವಾಮಿ ನಮ್ಮ ಡಾಕ್ಟರ್ ಪರಮೇಶ್ವರ್ ನಾವೆಲ್ಲ ಸೇರಿ ನಿಮ್ಗೆ ಕೈ ಕೈ ಬಲಪಡಿಸ್ಬೇಕು ಅಂತ ಹೇಳಿ ಬಂದಿದ್ದೇವೆ ಇಷ್ಟು ಒಗ್ಗಟ್ಟು ಇಷ್ಟು ಐಕ್ಯತೆ ಇಷ್ಟು ಕಿಚ್ಚು ಇಷ್ಟು ಹೋರಾಟ ಯಾವ ಕೂಡ ಇರ್ಲಿಲ್ಲ ಈ ಜಿಲ್ಲಾ ಎಲ್ಲ ಕೂಡ ಒಗ್ಗಟ್ಟಿಂದ ಕೆಲಸ ಮಾಡ್ತಾ ಇದ್ದಾರೆ ಮತ್ತೆ ನಾನು ಎಲ್ಲಾ ತಾಲೂಕುಗೂ ಬರ್ತೇನೆ ನಿಮ್ಮೆಲ್ಲರ ಪಾದಗಳಿಗೆ ನಮಸ್ಕಾರ ಮಾಡಿ ಹೇಳ್ತಾ ಇದ್ದೇನೆ ಇವತ್ತು ಜನತಾ ದಳದ ಕಾರ್ಯಕರ್ತೆಗೆ ಮನವಿ ಮಾಡ್ಕೊಳ್ತೀನಿ ನೀವು ಬುದ್ಧಿ ಕಲಿಸ್ಬೇಕು ಅವ್ರಿಗೆ ಜನತಾದಳ ಕಾರ್ಯಕರ್ತರಿಗೆ ಏನ್ ನಡೀತಾ ಇದೆ ತಾವು ಅನುಭವಿಸಿದ್ದೀರಿ ನಿಮ್ಮ ಮಗ ಇವನು ನಿಮ್ಮ ಮಗ ಇವನು ಬಿಜೆಪಿಯ ಕಾರ್ಯಕರ್ತರಿಗೆ ಬಿಜೆಪಿ ಕಾರ್ಯಕರ್ತೆಗೆ ಬಿಜೆಪಿ ಕಾರ್ಯಕರ್ತಿಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ ಹುಷಾರೋ ಎಲೆಕ್ಷನ್ ಆದ್ಮೇಲೆ ನಿಮ್ಗೆ ಫಸ್ಟ್ ನನ್ನೇ ಬಿಡ್ಲಿಲ್ಲ ನಿಮ್ನ ಬುಟ್ಟರೇನ್ರಿ ಸುರೇಶ ನಿನ್ನ ಬಿಡುದಿಲ್ಲ ಸಿಮೆಂಟ್ ಬಜಾ ನೀನ್ ಬಿಡುದಿಲ್ಲ ನಿನ್ನ ಸಮಾಧಿ ಮಾಡ್ಬಿಟ್ಟು ಮಾಡಿದ್ದಾರೆ ಯಾವ್ದು ನಿಜ ಬಿಡುದಿಲ್ಲ ಬೆಳ್ಳಿ ಪ್ರಕಾಶ ಬೆಳ್ಳಿ ಚಿನ್ನ ಎಲ್ಲ ಹೊಟ್ಟೋದಿದೆ ರಾಜೀನಿ ತಲೆ ನಿಟ್ಕೋಬೇಕು ಬ್ಯಾಂಕ್ ಇರುವುದಿಲ್ಲ ತಲೆ ನಿಟ್ಕೋಬೇಕು ಇಷ್ಟು ಮಾತ್ರ ಹೇಳಿ ಬಹಳ ವಿಚಾರ ಇದೆ ಶ್ರೀಮಂತ ನೀವೆಲ್ಲ ಶ್ರೇಯಸ್ ಪಟೇಲ್ಗೆ ಕೆಲಸಿದ್ದಾರೆ ಒಂದೊಂದು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಹೆಣ್ಮಕ್ಳಿಗೆ ಹೊರ ತೀರ್ಸ್ಬೇಕು ತಾಯಿಗೆ ತಾಯಿ ಇದ್ದ ನಮ್ಮ ಅಷ್ಟಾಂಬೆ ಆಶೀರ್ವಾದ ಇರಬೇಕು ಇಷ್ಟೇ ಇತ್ತು ಅವೆಲ್ಲ ಹಸ್ತದ ಗೊತ್ತಿಗೆ ಈ ಕೈಗೆ ಬಲವನ್ನು ಪಡಿಸುವಂತ ಕೆಲಸ ತಾವು ಅಂತ ಹೇಳಿ ಪ್ರಾರ್ಥಿಸಿ ನನ್ನ ಮಾತು ನೋಡ್ತಾ ಇದ್ದೇನೆ ನಮ್ಗೆ